ಆನೇಕಲ್ ವಿಧಾನಸಭಾ ಕ್ಷೇತ್ರದ ಚಂದಾಪುರ ಪುರಸಭೆ ವ್ಯಾಪ್ತಿಯ ರಾಮಸಾಗರ ಗ್ರಾಮದಲ್ಲಿ ಶಾಸಕರ ವಿಶೇಷ ಅನುದಾನದಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ, ಯೋಗ ಮಂದಿರ, ನರ್ಸ್ ಕ್ವಾರ್ಟರ್ಸ್ ಕಟ್ಟಡ ನಿರ್ಮಾಣಕ್ಕೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಮಸಾಗರ ಆನಂದ್ ರೆಡ್ಡಿ, ಮುನಿರಾಜು, ಶ್ರೀಮತಿ ವನಿತಾ, ಸಾವಿತ್ರಮ್ಮ, ಸುಮಾ, ಮುಖಂಡರಾದ ನಾರಾಯಣಸ್ವಾಮಿ, ರಾಮಚಂದ್ರ, ಕಾಂತರಾಜ್, ಹೀಲಲಿಗೆ ನಾಗವೇಣಿ, ಹಳಿ ಚಂದಾಪುರ ಶ್ರೀಧರ್, ಗಣೇಶ್, ಗುತ್ತಿಗೆದಾರರಾದ ಚಂದಾಪುರ ಶಿವಪ್ಪ, ಚಂದಾಪುರ ಗೋಪಾಲರೆಡ್ಡಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ನಮ್ಮ ಶಾಸಕರ ಅನುದಾನದಲ್ಲಿ ಇವತ್ತು ನಮ್ಮ ರಾಮಸಾಗರದಲ್ಲಿ ಒಟ್ಟು ನಲವತ್ತು ಲಕ್ಷ ರೂಪಾಯಿ ಕಾಮಗಾರಿ. ಇದರಲ್ಲಿ ಹಾಸ್ಪಿಟಲ್ಲು ಮತ್ತು ನರ್ಸ್ ಕ್ವಾರ್ಟರ್ಸು ಮತ್ತು ಯೋಗ ಮಂದಿರ, ಈ ಮೂರನ್ನು ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಐದಾರು ತಿಂಗಳು ಆಗ್ತದೆ, ಆರು ತಿಂಗಳಲ್ಲಿ ಮುಗಿಸ್ತದೆ. ಇಲ್ಲಿ ಸುಮಾರು ದಿವಸದಿಂದ ನಮ್ಮ ಹೆಣ್ಣುಮಕ್ಕಳು ಸಂಘ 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 ಸಂಸ್ಥೆಗಳವರೆಲ್ಲರೂ ಕೂಡ ಬೇಡಿಕೆ ಇಟ್ಟಿದ್ದರು. ಅದಕ್ಕೋಸ್ಕರ ಬೇರೆ ಯಾವುದು ಕೂಡ ಅನುದಾನ ಇರಲಿಲ್ಲ. ಅದಕ್ಕೆ ನನ್ನ ಕೋಟದಲ್ಲೇ ಇವತ್ತು ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ವಿ.
ಈ ದಿನ ನಮ್ಮ ಗ್ರಾಮದಲ್ಲಿ ಮಾನ್ಯ ಶಾಸಕರ ಅನುದಾನದಲ್ಲಿ ನಲವತ್ತು ಲಕ್ಷ ರೂಗಳ ಅವರು ಸ್ವಂತ ಗ್ರ್ಯಾಂಟಲ್ಲಿ ಕೊಟ್ಟಿದ್ದಾರೆ. ಒಂದನೇ ಫ್ಲೋರಲ್ಲಿ ಹಾಸ್ಪಿಟ್ಲ್ ಇರುತ್ತೆ, ಎರಡನೇ ಫ್ಲೋರಲ್ಲಿ ಯೋಗ ಮಂದಿರ ಇರುತ್ತೆ, ಮೂರನೇ ಫ್ಲೋರಲ್ಲಿ ನರ್ಸ್ ಇಲ್ಲೇ ಇರ್ತಾರೆ. ಇಲ್ಲೇ ಕ್ವಾರ್ಟರ್ಸ್ ಮನೆ ಅವ್ರಿಗೆ ಮನೆ ಮಾಡಿಕೊಡ್ತಾ ಇದ್ದೀವಿ. ಮೂರು ಫ್ಲೋರಲ್ಲೂ ನಲ್ವತ್ತು ಲಕ್ಷ ರೂಗಳಲ್ಲಿ ಅನುದಾನ ಪೂರ್ತಿ ಎಮ್ ಎಲ್ ಎ ಗ್ರ್ಯಾಂಟಲ್ಲಿ ತಗೊಂಡಿದ್ದೀವಿ. ತುಂಬ ಸು ಖುಷಿ ಆಗ್ತಾಯಿದೆ. ಈ ಕೆಲಸ ಒಂದು ತುಂಬ ದಿನಗಳಿಂದ ನನಗೆ ಆಸೆ ಇತ್ತು, ಏನಾದರೂ ಮಾಡಬೇಕು, ಇದು ಮಾಡಲೇಬೇಕು ಅಂತೇಳಿ. ಒಂದು ಆರು ತಿಂಗಳಿಂದನೇ ಒಂದು ಸರಿ ಯೋಗ ಮಂದಿರ ಪೂಜೆ ಮಾಡಿದ್ವಿ. ಅದಕ್ಕೆ ಕಾರಣದ ಕೈಗಳು ಸ್ವಲ್ಪ ಇದು ಮಾಡಿ ಅದು ಮಾಡೋಕ್ಕೆ ಬಿಟ್ಟಿಲ್ಲ ಅಲ್ಲಿ. ಅದರಿಂದ ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಇಪ್ಪತ್ತೈದು ಲಕ್ಷ ಬೇಕೇ ಬೇಕು ಅಂತ ಕೇಳಿದ್ದಕ್ಕೆ ಮತ್ತೆ ಇದು ಮಾಡಿ ಅದನ್ನು ಗ್ರ್ಯಾಂಟ್ ತಗೊಬಂದು ಪೂಜೆ ಮಾಡಿ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಗ್ರಾಮಕ್ಕೆ ಅದು ಗ್ರಾಮದ ಪರವಾಗಿ ಸ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಶಾಸಕರಿಗೆ ನಮ್ಮ ಗ್ರಾಮಸ್ಥರ ಪರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಾಗುತ್ತದೆ.